ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಏನಂದರೆ, 16ನೇ ತಾರೀಕು ನಮ್ಮ ಉಚ್ಚ ನ್ಯಾಯಾಲಯ ಒಂದು ತೀರ್ಪು ಕೊಟ್ಟಿದೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ 2023 ಚುನಾವಣಾ ಫಲಿತಾಂಶದ ಬಗ್ಗೆ. ಅಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಶಾಸಕರು ಅಸಿಂಧು ಅಂತ ಹೈಕೋರ್ಟ್ ತೀರ್ಪು ನೀಡಿದೆ. ಅದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ನಾಯಕರಾದ ಸುಬ್ಬಾರೆಡ್ಡಿ ಅವರ ಆದಿಯಾಗಿ ಹೈಕೋರ್ಟ್ ತೀರ್ಪನ್ನು ನಾವು ಗೌರವಿಸ್ತಾ ಇದ್ದೀವಿ. ಅದು ಒಂದು ಕಡೆ. ಹೈಕೋರ್ಟ್ ತೀರ್ಪು ಬಂದ ನಂತರ ಪರಾಜಿತ ಅಭ್ಯರ್ಥಿ ಮುನಿರಾಜು ಅವರು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಬಾಗೇಪಲ್ಲಿ ಹೆಡ್ ಕ್ವಾರ್ಟರಲ್ಲಿ ಒಂದು ಅವರ ಬೆಂಬಲಿಗರ ಒಂದು ಸಭೆಯನ್ನು ಕರೆದು, ಆ ಬೆಂಬಲಿಗರ ಸಭೆಯಲ್ಲಿ ಒಂದು ಉದ್ದಟನವಾದ ಹೇಳಿಕೆಗಳನ್ನು ನೀಡಿದರು. ತಾವು ಕೂಡ ನೋಡಿದ್ದೀರ. ಸುಬ್ಬಾರೆಡ್ಡಿಯವರ ವ್ಯಕ್ತಿತ್ವದ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಸುಮಾರು 25 ವರ್ಷಗಳಿಂದ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬಡವರಾಗಿರ್ಬೋದು, ಎಲ್ಲ ಜನಾಂಗದ ಪರವಾಗಿ ಕೂಡ ಕೆಲಸ ಮಾಡಿಕೊಂಡು ಅವರು ಇವತ್ತು ಜನಾಭಿಪ್ರಾಯದ ಮೇಲೆ ಶಾಸಕರಾಗಿರ್ತಕ್ಕಂಥದ್ದು ತಾವೆಲ್ಲ ನೋಡಿದ್ದೀರ. ಮುನಿರಾಜು ಅವರು ಮೊನ್ನೆ ಮಾತಾಡುವಂಥ ಸಂದರ್ಭದಲ್ಲಿ ಸುಬ್ಬಾರೆಡ್ಡಿ ಅವರ ಬಗ್ಗೆ ಭ್ರಷ್ಟ ಶಾಸಕರು, ಇಲ್ಲಿನ ಅನೇಕ ಜಮೀನುಗಳನ್ನು ಅವರ ಬೆಂಬಲಿಗರ ಮೂಲಕ ಲಪಟಾಯಿಸ್ತಾ ಇದ್ದಾರೆ, ಬೆದರಿಕೆ ಆಗ್ತಾ ಇದ್ದಾರೆ. ಈ ಹೇಳಿಕೆಗಳ ವಿರುದ್ಧ ನಾವು ಇವತ್ತು ನಿಮ್ಮ ಮುಂದ್ಗಡೆ ಹಂಚ್ಕೊಳ್ಳೋಕೆ ಬಂದಿದ್ದೀವಿ. ಸುಬ್ಬಾರೆಡ್ಡಿ ಅವರು ಯಾವತ್ತು ಕೂಡ ಅವರು ದೊಡ್ಡ ಉದ್ಯಮಿ, ಬಡವರ ಆಸ್ತಿಗಳನ್ನು ಕಬಳಿಸುವಂಥ ವ್ಯಕ್ತಿ ಸುಬ್ಬಾರೆಡ್ಡಿ ಅವರಲ್ಲ. ಅವರು ಶಾಸಕರಾಗೋಕೆ ಮುಂಚೆ ಅನೇಕ ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಬಡವರ ವಿದ್ಯಾಭ್ಯಾಸ ವಿಚಾರದಲ್ಲಿರ್ಬೋದು, ಇನ್ನೊಂದು ಕಡೆ ಬಡವರ ಆಸ್ಪತ್ರೆ ಇದು ಇರ್ಬೋದು, ಸಾಮೂಹಿಕ ವಿವಾಹಗಳನ್ನು ಮಾಡೋದಿರ್ಬೋದು, ಇವೆಲ್ಲವನ್ನು 2002ರಿಂದ ಮಾಡ್ಕೊಂಡು ಬಂದಿದ್ದಾರೆ ಸುಬ್ಬಾರೆಡ್ಡಿ ಅವರು. 2008ರಲ್ಲಿ ಅವ್ರ ಮೇಲೆ ತೀವ್ರವಾದ ಒತ್ತಡ ಇತ್ತು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ, ತಾವು ಶಾಸಕರಾಗಬೇಕು ಅನ್ನೋ ದೊಡ್ಡ ಮಟ್ಟದಲ್ಲಿ ಜನ ಎಲ್ಲ ಅವ್ರ ಮೇಲೆ ಒತ್ತಾಯ ಮಾಡಿದ್ರು. ಅಂದರೆ ಅವರು ಕಾಂಗ್ರೆಸ್ ಹೈಕಮಾಂಡಲ್ಲಿ ಟಿಕೆಟ್ ಕೇಳಿದ್ರು. ಕಾಂಗ್ರೆಸ್ ಹೈಕಮಾಂಡು ಟಿಕೆಟ್ ನಿರಾಕರಿಸಿದಾಗ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಬೆಂಬಲ ವ್ಯಕ್ತಪಡಿಸಿದ್ರು. ಆದರೆ 2013ರಲ್ಲಿ ಕೂಡ ಅದೇ ಪರಿಸ್ಥಿತಿ ಉದ್ಭವ ಆದಾಗ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ, ಪಕ್ಷದ ಹುದ್ದೆಗಳಿರೋಂಥವ್ರು ಕೂಡ ತೀವ್ರ ಒತ್ತಡ ಹಾಕಿ ಸುಬ್ಬಾರೆಡ್ಡಿ ಅವ್ರನ್ನ ನಿಲ್ಲಿಸಿದ್ರು. ಆ ಚುನಾವಣೆಯಲ್ಲಿ 30,000 ಅಂತರದಲ್ಲಿ ಅವರು ಗೆದ್ದರು. ಎರಡನೇ ಚುನಾವಣೆಯಲ್ಲೂ ಶ್ರೀರಾಮ್ ರೆಡ್ಡಿ, ಸಂಪಂಗಿ, ಮನೋಹರ್ ಇಂಥವ್ರ ವಿರುದ್ಧ ಸುಬ್ಬಾರೆಡ್ಡಿ ಅವರು ಚುನಾವಣೆ ಮಾಡಿದ್ದಾರೆ.
2013, 18 ಎರಡು ಚುನಾವಣೆಯಲ್ಲೂ ಕೂಡ ಬಾಗೇಪಲ್ಲಿಯಲ್ಲಿ ಒಂದು ಶಾಂತಿ ವಾತಾವರಣ ಇತ್ತು. ಆದರೆ 2023ರ ವಿಧಾನಸಭಾ ಚುನಾವಣೆ ನಂತರ ಬಾಗೇಪಲ್ಲಿಯಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ ಅನ್ನೋದು ತಮ್ಮ ಮಾಧ್ಯಮದವರಿಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸುಮ್ಮನೆ ಜಾತಿ ಜಾತಿಗಳ ನಡುವೆ ಸಂಘರ್ಷ ಉಂಟು ಮಾಡೋದು, ಸುಮ್ಮನೆ ಅಸಡ್ಡೆ ಹೇಳಿಕೆಗಳನ್ನು ಕೊಡೋದು ಇವೆಲ್ಲ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕ್ಷೇತ್ರದ ಜನತೆ ಇವತ್ತು ಕಡಿವಾಣ ಹಾಕಕ್ಕೆ ನಿರ್ಧಾರ ಮಾಡಿದ್ದಾರೆ. ಯಾಕಂದರೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಒಂದು ಶಾಂತಿ ವಾತಾವರಣಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಕ್ಷೇತ್ರ. ಯಾವತ್ತು ಕೂಡ ಜಾತಿ ಧರ್ಮ ಅನ್ನೋ ವಿಚಾರನೇ ಬಂದಿರಲಿಲ್ಲ. ಆದರೆ ಈ ಮುನಿರಾಜು ಅನ್ನೋರು ಎಲ್ಲೋ ವಲಸೆ ಬಂದು ಅವರು 2-3 ಕಡೆ, ಈಗ ಚಾಮರಾಜನಗರ ಆನೂರಲ್ಲಿ ಕೂಡ ಸ್ಪರ್ಧೆ ಮಾಡಕ್ಕೆ ನೋಡಿದ್ರು, ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕೂಡ ಇಲ್ಲಿ ಅಸೆಂಬ್ಲಿಗೆ ಸ್ಪರ್ಧೆ ಮಾಡೋಕ್ಕೆ ಟ್ರೈ ಮಾಡಿದ್ರು, ಕೊನೆಗೆ ಬಾಗೇಪಲ್ಲಿಗೆ ಬಂದು ಇದು ಮಾಡಿದ್ರು. ಸುಬ್ಬಾರೆಡ್ಡಿ ಅವರು ಏನು ಅಧಿಕಾರ ಬೇಕು, ನಾನು ಶಾಸಕನಾಗಬೇಕು ಅನ್ನೋ ಮನ್ಸಿಟ್ಕೊಂಡು ಬಾಗೇಪಲ್ಲಿಗೆ ಬಂದಿಲ್ಲ. ಅವ್ರಿಗೆ ಅಧಿಕಾರ ಆಸೆ ಇದ್ದಿದ್ರೆ 2013ರಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ದು. ಯಾಕಂದರೆ ಜಾತ್ಯತೀತ ಒಂದು ನಿಲುವನ್ನು ಇಟ್ಕೊಂಡಿರ್ತಕ್ಕಂಥ ಸುಬ್ಬಾರೆಡ್ಡಿ ಅವರು. ಮತ್ತೆ 2018ರಲ್ಲಿ ಆಪರೇಷನ್ ಕಮಲ ದೊಡ್ಡ ಮಟ್ಟದಲ್ಲಿ ಆಯಿತು. ಇಲ್ಲಿನ ಶಾಸಕ BJPಗೆ ಹೋಗಿ ಮಂತ್ರಿ ಆಗಿದ್ದು ನಾವು ನೋಡಿದ್ದೀವಿ. ಆದರೆ ಸುಬ್ಬಾರೆಡ್ಡಿ ಅವರು ಸುಧಾಕರ್ಗಿಂತ ಮುಂಚೆನೇ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಒಂದು ಆಫರ್ ಬಂದಿತ್ತು, ಆ ಕೂಡ ನಿರಾಕರಣೆ ಮಾಡಿದ್ರು. ಯಾಕಂದರೆ ನನ್ನ ಕ್ಷೇತ್ರದ ಜನತೆ ನನ್ನನ್ನು ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತದ ಅಡಿಯಲ್ಲಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ನಾನು ಅದಕ್ಕೆ ಇದು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಂಡ್ರು. ಮತ್ತು 2023ರಲ್ಲಿ ಕೂಡ ಇವರು ಯಥೇಚ್ಛವಾಗಿ ಹಣ ಹಂಚಿದ್ರು BJPಯವರು. ಈ ಮುನಿರಾಜು ಅದು ಎಂಥ ಎಂಥ ವಾತಾವರಣ ಕ್ರಿಯೇಟ್ ಆಯಿತು ಅಂದರೆ ಒಂಥರ ಬಯ್ಯ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಕ್ಕಂಥವ್ರು ಮುನಿರಾಜು ಅವರು. ಅವರು ಸರ್ಜಾಪುರದಿಂದ ಬಾಗೇಪಲ್ಲಿಗೆ ಬಂದು ಶಾಸಕರಾಗೋ ಅವಶ್ಯಕತೆ ಇರಲಿಲ್ಲ. ಸಮಾಜ ಸೇವೆ ಮಾಡ್ಬೇಕಂತಿದ್ರೆ ಪಕ್ಕದಲ್ಲಿ ಅದೊಂದು ಅವ್ರದ್ದು SC ಕ್ಷೇತ್ರ ಆಗಬೇಕು, ಪಕ್ಕದಲ್ಲಿ ಮಾಲೂರು ಇತ್ತು, ಹೊಸಕೋಟೆ ಇತ್ತು, ಇವೆಲ್ಲ ಇತ್ತು, ಅಲ್ಲಿ ಮಾಡ್ಬೋದಾಗಿತ್ತು. ಬಾಗೇಪಲ್ಲಿನೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಅದೆಲ್ಲ ಮತ್ತೆ ಅವರು ಜನರಲ್ಲಿ ಒಂದು ಅವ್ರ ಸೇವೆ ಏನಿದೆಯೋ ಅದು ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಈಗ ಆರೋಪ ಮಾಡ್ತಾರೆ KDBಯಲ್ಲಿ ಕೋಟ್ಯಾಂತರ 20-30 ಲಕ್ಷಕ್ಕೆ ಜಮೀನು ತಗೊಂಡು ಸುಬ್ಬಾರೆಡ್ಡಿ ಅವರು 1 ಕೋಟಿ ಕೊಡ್ತಾ ಇದ್ದಾರೆ ಅಂತ. ತಾವು ಬನ್ನಿ, ಆ 2 ಗ್ರಾಮ ಇದೆ, ಕೊಂಡ್ರೆಡ್ಪಲ್ಲಿ, ಹೊಸಗುಡ್ಯ, ಅಲ್ಲಿ ನಾವು ಕೂಡ ಜಮೀನು ಮಾಲೀಕರೇ. ಅಲ್ಲಿ ಏನು ರೇಟ್ ಇತ್ತು ಅಂದರೆ 15-20 ಲಕ್ಷ ಇತ್ತು. 2009ರಲ್ಲಿ ನೋಟಿಫಿಕೇಶನ್ ಆಗಿತ್ತು. BJP ಸರ್ಕಾರದಲ್ಲಿ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ನೋಟಿಫಿಕೇಶನ್ ಆಗಿದ್ದಿದ್ದು, ರೈತರು ಕಂಗಾಲಾಗಿದ್ರು.
ಏನೋ ಆ ಜಮೀನಲ್ಲಿ ಬೆಲೆ ಇಡಕ್ಕಿಲ್ಲ, ಬೋರ್ ಹಾಕೋಕ್ಕಿಲ್ಲ, ಇಲ್ಲ ಅಂದರೆ ಟ್ರಾನ್ಸಾಕ್ಷನ್ ಮಾಡೋಕ್ಕಿಲ್ಲ, ಆ ಥರ ವಾತಾವರಣ ಇತ್ತು. ಸುಬ್ಬಾರೆಡ್ಡಿ ಅವರು 2024ರಲ್ಲಿ ಬಾಗೇಪಲ್ಲಿಯಲ್ಲಿ ಒಂದು ವಲಸೆ ಹೋಗುವಂಥ ಇದನ್ನು ತಪ್ಪಿಸೋದಕ್ಕೆ ರೈತರು ಕೂಡ ಒಂದು ಒಳ್ಳೆ ಬೆಲೆ ನಿಗದಿ ಮಾಡಿಸ್ಬೇಕು. ಯಾಕಂದರೆ ಶಾಸಕರು ಒಂದು ಇಂಟರ್ನಲ್ ಮೀಟಿಂಗ್ ಮಾಡಿದ್ರು, ರೈತರನ್ನೆಲ್ಲ ಕರೆಸಿ ಏನು ನಿಮ್ಮ ಅಭಿಪ್ರಾಯ ಅಂತ. ರೈತರೆಲ್ಲ, ನಾವು ಕೂಡ ರೈತರೇ, ರೈತರೆಲ್ಲ ಹಣ ನಮಗೆ ಒಂದು 40 ಲಕ್ಷ ಕೊಡಿಸಿ ಸಾಕು ಒಂದು ಎಕರೆ ಜಮೀನಿಗೆ ಅಂತ ರೈತರೆಲ್ಲ ಶಾಸಕರ ಹತ್ರ ಮನವಿ ಮಾಡಿದ್ರು. ಆದರೂ ಕೂಡ ಸುಬ್ಬಾರೆಡ್ಡಿ ಅವರೇ KDB ಮೀಟಿಂಗಲ್ಲಿ KDB officers ಹೇಳ್ತಾರೆ, ಎಂಟೈರ್ ಕರ್ನಾಟಕದಲ್ಲಿ ಒಬ್ಬ MLA ಅಲ್ಲಿ ಕೂತ್ಕೊಂಡು 70 ಲಕ್ಷದಿಂದ 1 ಕೋಟಿ ದರ ನಿಗದಿಪಡಿಸಿದ್ರು. ಹೀಗೆ ಇವರು ಹೇಳ್ತಾರೆ ಸುಬ್ಬಾರೆಡ್ಡಿ ಅವ್ರ ಜಮೀನು ಇದೆ, ಅದಕ್ಕೆ ಮಾಡ್ಕೊಂಡಿದ್ದಾರೆ ಅಂತ. ಸುಬ್ಬಾರೆಡ್ಡಿ ಜಮೀನು ಯಾವುದೂ ಇಲ್ಲ. ಸುಬ್ಬಾರೆಡ್ಡಿ ಅವ್ರ ಹೆಸರಲ್ಲಿ ಏನಾದರೂ ಒಂದು ಜಮೀನು ಇದ್ರೆ ತೋರಿಸ್ಲಿ. ಅದು
ಈಗ ಅದೇ ರೈತರೇ ಹೇಳ್ತಾ ಇದ್ದಾರೆ, ಇದು
ಸರ್, ಪ್ಲೀಸ್ ಕಂಪ್ಲೀಟ್ ಆದ್ಮೇಲೆ ಕ್ವಶನ್ ಮಾಡಿ.
ಅಲ್ಲಲ್ಲ, ಅದೇ ಕಾಮನ್
ಮಾಧ್ಯಮದವರು ದಯವಿಟ್ಟು ಅವ್ರು ನಾವೆಲ್ಲ ಮಾತಾಡಿದ್ಮೇಲೆ ಕ್ವಶನ್ ಮಾಡಿ. ಯಾಕೆ ಆಫ್ಟರ್ ಕ್ವಶನ್ ಮಾಡಿ.
ಅಲ್ಲಲ್ಲ, ಅದನ್ನೇ ಹೇಳ್ತಿರೋದು. ಈಗ ಅವ್ರು ಹೇಳ್ತಾ ಇದ್ದಾರೆ.
ಯಾಕಂದ್ರೆ ಇವರು ಮುನ್ರಾಜುಗೆ ಬಾಯಿ ಇದೆ ಅಂತ ಏನಂದ್ರೆ ಅದು ಮಾತಾಡ್ತಾ ಇದ್ದಾರೆ. ಆ ಬಾಯಿ ಚಪಲ ಅವ್ರು ನಿಲ್ಲಿಸ್ಬೇಕು. ಈಗ ಬೆದರಿಸಿ ಎದುರಿಸಿ ಜಮೀನು ತಗೊಳ್ಳೋಂಥ ಪರಿಸ್ಥಿತಿ ಸುಬ್ಬಾರೆಡ್ಡಿ ಅವ್ರಿಗೆ ಒದಗಿ ಬಂದಿಲ್ಲ. ಅವರು ಏನೇ ಮಾಡಿದ್ರು ಕೂಡ ಒಂದು ಬಡವರ ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋ ಇದರಲ್ಲಿ ಅವ್ರು ಹೊರಟಿರೋದು. ಈಗ ನೀರಾವರಿ ಕ್ರಾಂತಿ ಆಗ್ತಾ ಇದೆ, ಕೈಗಾರಿಕಾ ಕ್ರಾಂತಿ ಆಗ್ತಾ ಇದೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇದನ್ನೆಲ್ಲ ಅವರಿಗೆ ಸಹಿಸಕ್ಕೆ ಆಗ್ತಾ ಇಲ್ಲ. ಹಿಂಗೆ ಮುಂದೆ ಕೂಡ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಇಲ್ಲಿನ ಜನತೆ ನನಗೆ ಆಶೀರ್ವಾದ ಮಾಡೋಲ್ಲ ಅನ್ನೋದು ಅವರಿಗೆ ಅರಿವಾಗಿದೆ. ಇದರಿಂದ ಇವತ್ತು ಬಾಗೇಪಲ್ಲಿಯಲ್ಲಿ ಏನಾದರೂ ಮಾಡಿ ಈ ಜನಾನ ಒಕ್ಕಲೆಬ್ಬಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಬಾಗೇಪಲ್ಲಿಯಲ್ಲಿ ಬಿಟ್ಟಿ ಪ್ರಚಾರ ಅವ್ರು ತಗೊತಾ ಇದ್ದಾರೆ. ಅದನ್ನೆಲ್ಲ ನಿಲ್ಲಿಸ್ಬೇಕು. ಯಾಕಂದರೆ ಸುಮ್ಮನೆ ಬಾಯಿ ಇದೆ ಅಂತ ಏನಂದ್ರೆ ಅದು ಸಬ್ಜೆಕ್ಟ್ ಇರಬೇಕು. ಈಗ KDBಯಲ್ಲಿ ಅದ್ಯಾರೋ ಒಬ್ಬರು ವ್ಯಕ್ತಿ ಹೆಸರು ಹೇಳ್ಬಿಟ್ಟು ಅವ್ರನ್ನ ಬೆದರಿಸಿ ತಗೊಂಡಿದ್ದಾರಂತೆ. ಅವರು ನಿಮ್ಮ ಬೆಂಬಲಿಗರೆ, ಅವ್ರನ್ನೇ ಕರೀರಿ. ಮುನಿರಾಜು ಅವರ ಸಪೋರ್ಟರೇ ಆ ಜಮೀನು ಕೊಟ್ಟಿರೋರು. ಯಾರು ಕೊಟ್ಟಿರೋದು? ನಮಗೆ ಕಷ್ಟ ಇದೆ, ಅವ್ರ ಪರಿಸ್ಥಿತಿ ಇದರಲ್ಲಿ ಇದು ಮಾಡ್ಕೊಂಡಿದ್ದಾರೆ. ಸುಬ್ಬಾರೆಡ್ಡಿ ಅವರು ಅದನ್ನು ಕಮ್ಮಿಗೆ ತಗೊಂಡು KDB ಕೊಡೋ ಅಂತ ಇದೇನು ಇರಲಿಲ್ಲ. ಇನ್ನೊಂದು ಕಡೆ ಹೇಳ್ತಾರೆ ಅವ್ರ ಬೆಂಬಲಿಗರಿಗೆ ಹೆಸರಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರೆ ಸುಬ್ಬಾರೆಡ್ಡಿ ಅವರು ಅಂತ. ಪ್ರತಿಯೊಬ್ಬರು ಬಿಸ್ನೆಸ್ಸೇ ಮಾಡೋದು. ಈಗ ಅವ್ರ ಬೆಂಬಲಿಗರು ಮಾಡ್ತಾ ಇದ್ದಾರೆ ರಿಯಲ್ ಎಸ್ಟೇಟ್, ಅದೆಲ್ಲ ಮುನ್ರಾಜುನೇ ಮಾಡಿಸ್ತಾ ಇದ್ದಾರೆ.
ಯಾಕಂದ್ರೆ ಮಾತಾಡುವಾಗ ಒಂದು ಇತಿಮಿತಿ ಇರುತ್ತೆ, ವಾಸ್ತವಾಂಶ ಇರಬೇಕು. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಎಲ್ಲ ಶಾಸಕರ ಬಗ್ಗೆ ಈಗಾಗಲೇ ತಾವು ಬಂದು ಬಾಗೇಪಲ್ಲಿಯಲ್ಲಿ ಈಗ ನಾವು ಅಲ್ಲಿ ಒಂದು ಬರೀ ನೆನ್ನೆ ಒಂದು ಮೆಸೇಜ್ ಅಷ್ಟೇ ಹಾಕಿದ್ದಿದ್ದು. ಮತ್ತು ಸುಮಾರು 1000 ಜನ ಮುಖಂಡರೇ ಬಂದಿದ್ರು ಬಾಗೇಪಲ್ಲಿ ಶಾಸಕರ ಗೃಹ ಕಚೇರಿ ಹತ್ರ. ಎಲ್ಲ ಆಕ್ರೋಶ ಇದೆ. ಕೋರ್ಟ್ ತೀರ್ಪಿಗೆ ನಾವೆಲ್ಲ ಗೌರವ ಕೊಡಬೇಕು, ಕೊಡ್ತೀವಿ. ಬಟ್ ಕೊಟ್ಟ ಮೇಲೆ ಮತ್ತೆ ಇವರು ಬಂದು ಬಾಗೇಪಲ್ಲಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಶಾಸಕರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡೋದು ನಿಲ್ಲಿಸಬೇಕು ಅಂತ ನಾವು ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವರಿಗೆ ಎಚ್ಚರಿಕೆ.
ಅಲ್ಲಲ್ಲ, ನಮಗ್ ಗೊತ್ತಿರೋದೆಲ್ಲ ನೀವ್ ಹೇಳಿದ್ರೆ ನಾವು ಮಾಡೋದು.
ನಾವು ನಿಜ, ಯಾಕಂದ್ರೆ ಇರುವುದು
ನಮಗ್ ಗೊತ್ತಿರೋದನ್ನ ನಾವು ಸುದ್ದಿ ಮಾಡೋದಕ್ಕಾಗೋದಿಲ್ಲ. ನೀವ್ ಹೇಳೋದನ್ನ ಸುದ್ದಿ ಮಾಡೋದು.
ಮಾತಾಡಿ.